ಬೆಳಗಿನ ಶುಭೋದಯ, ಸಂಜೆ ಮಾತುಕತೆ, ಊಟದ ಟೇಬಲ್ವರೆಗಿನ ಹಾಸ್ಯ, ಇವೆಲ್ಲವೂ ಇದ್ದರೂ ಮನಸ್ಸು ಮಾತ್ರ ಖಾಲಿ ಖಾಲಿಯೇ ಅನಿಸ್ತಿರುತ್ತೆ. ಅವರು ಮಾತಾಡ್ತಾರೆ, ನಾವು ಉತ್ತರಿಸ್ತೇವೆ, ಆದ್ರೆ ಆ ಮಾತುಗಳಲ್ಲಿ ಪ್ರೀತಿ ಇಲ್ಲ, ಆತ್ಮದ ಸಂಪರ್ಕ ಇಲ್ಲ. ಇದೀಗ ಯಾರೂ ಕೇಳ್ತಿಲ್ಲ ನೀನ್ ಹೇಗಿದೀಯಾ ಅಂತ. ಕೇಳಿದ್ರೂ ಕೂಡ ನಾವು ವಾಸ್ತವಾಂಶ ಹೇಳಲು ತಯಾರಿಲ್ಲ. ನಾವು ನಗ್ತೇವೆ, ಅವ್ರು ಸಮಾಧಾನ ಹೇಳ್ತಾರೆ, ಆದ್ರೆ ಒಳಗಿನ ಮೌನ ಮಾತ್ರ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಈ ಮೌನ ಯಾರಿಗೂ ಕಾಣಿಸೋದಿಲ್ಲ, ಆದ್ರೆ ಒಳಗೆ ಇದು ಹಸಿವಿನಂತೆ ಚುಚ್ಚುತ್ತೆ. ನಮ್ಮೊಳಗಿನ ದುಃಖ ಯಾರಿಗೂ ಗೊತ್ತಾಗೋದಿಲ್ಲ, ಆದ್ರೆ ಅದು ಮನಸ್ಸಿಗೆ ತುಂಬಾ ನೋವು ಕೊಡುತ್ತೆ. ಮನೋವೈಕಲ್ಯವೆಂದರೆ ಹುಚ್ಚುತನ ಅಲ್ಲ, ಇದು ದಿನನಿತ್ಯದ ಹಗಲುಗನಸುಗಳಲ್ಲಿ ನಸುಕಾಗುವ ಆತಂಕ. ನಾವು ಬದುಕ್ತಿದೀವಿ ಅನಿಸೋ ಭ್ರಮೆಯೊಳಗಿನ ನಿಶಬ್ದ ಹೆಜ್ಜೆಗಳು. ಬದುಕಿರೋದೇನೋ ನಿಜ, ಆದ್ರೆ ಬದುಕ್ತಿರೋ ಭಾವನೆ ಕಾಣೆಯಾಗೋಗಿದೆ. ಎಲ್ಲವೂ ಸಾಗುತ್ತೆ, ಆದ್ರೆ ಮನಸ್ಸು ಮಾತ್ರ ಖಾಲಿಯಾಗಿದೆ. ಈಗ ನಮಗೆ ಸ್ಪರ್ಶಕ್ಕಿಂತ ಸ್ಪಂದನೆ ಬೇಕು, ಅರ್ಥವಿಲ್ಲದ ಮಾತುಗಳು ಬೇಡ. ಒಂದು ನಿಜವಾದ ಗಮನ ಸಾಕು. ಹತ್ತಿರ ಕುಳಿತು ಮಾತಾಡೋದ್ ಬೇಡ, ಹೃದಯದಿಂದ ಬಂದ ಒಂದು ಸರಳ ಮಾತು ಸಾಕು. ಒಮ್ಮೆ ನಿನ್ನೊಳಗಿನ ನೀನು ಹೇಗಿದೆಯಾ ಅಂತ ಕೇಳಿ ನೋಡಿ. ಈ ಒಂದು ಪ್ರಶ್ನೆಯಲ್ಲಿಯೇ ಬದುಕು ಮತ್ತೆ ಆರಂಭವಾಗಬಹುದು.